ಮನೆಯಲ್ಲಿ ಸಣ್ಣ ಜಿರಳೆಗಳು ಅಥವಾ ಹಲ್ಲಿಗಳು ಅಥವಾ ಸಣ್ಣ ಹುಳುಗಳು ಇದ್ದರೆ ಇರಲಿ ಬಿಡಿ, ಈ ಟಿಪ್ಸ್ ನೀವು ನೋಡಿದ ಮೇಲೆ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿದೆ ಅಂತ ಹೇಳ್ತೀರಾ. ಹಾಗಿದ್ರೆ ಬನ್ನಿ ಯಾವ ಟಿಪ್ಸ್ ಅಂತ ಹೇಳ್ಕೊಡ್ತಿದ್ದೀನಿ. ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ರೋಹಿಣಿ. ಇವತ್ತು ಒಂದು ಅಮೇಝಿಂಗ್ ಟಿಪ್ನ ತಗೊಂಡು ಬಂದಿದ್ದೀನಿ ನಿಮಗೋಸ್ಕರ. ನಮ್ಮ ಗೃಹಿಣಿಯರಿಗೆ ಮನೆಯಲ್ಲೇ ಇರುವ ಟಿಪ್ಸ್ ಅಂದರೆ ತುಂಬ ಇಷ್ಟ. ಆದರೆ ಖರ್ಚು ಮಾಡಬೇಕು ಅಂತ ಅಂದರೆ ಇಷ್ಟ ಆಗೋದಿಲ್ಲ. ಹೊರಗಡೆ ದುಡ್ಡು ಕೊಟ್ಟು ತಂದು ಮಾಡಬೇಕು ಅಂತಂದರೆ ಯಾವುದೇ ಗೃಹಿಣಿಯರಾಗಲಿ ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ಮನೆಯಲ್ಲೇ ಇರುವಂತಹ ಒಂದು ಅಮೇಝಿಂಗ್ ಟಿಪ್ನ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ದೊಡ್ಡ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ವೆನೆಗರ್ನ ತೊಗೊತಾ ಇದ್ದೀನಿ. ಚಹಾ ಕುಡಿಯೋ ಕಪ್ ಏನಿರುತ್ತಲ್ವಾ, ಸೊ ಆ ಕಪ್ಪಿಂದ ಒಂದು ಗ್ಲಾಸ್ ಆಗೋಷ್ಟು ವೆನೆಗರ್ನ ತೊಗೋಬೇಕು. ಸೊ ಒಂದು ಗ್ಲಾಸ್ ವೆನೆಗರ್ನ ತೊಗೊಂಡ್ರೆ ಅದಕ್ಕೆ ನೀರೇನಿದೆ ಕ್ವಾಂಟಿಟಿ ಕಮ್ಮಿ ಮಾಡ್ಕೋಬೇಕು. ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನ ತಗೊಳ್ಳಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ತಿನ್ನೋ ಸೋಡಾ ಪುಡಿ, ನಾವು ಮನೇಲಿ ಯೂಸ್ ಮಾಡುವಂಥ ಕುಕ್ಕಿಂಗ್ ಸೋಡಾ ಏನಿರುತ್ತೆ, ಸೊ ಆ ಸೋಡಾ ಪುಡಿನ ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಒಂದು ಅರ್ಧ ಲೆಮನ್ನ ಹಾಕ್ಕೊಳ್ಳಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇದು ಏನಿದೆ ಸಣ್ಣ ಸಣ್ಣ ಹುಳಗಳೇನಿರುತ್ತೆ ಅಥವಾ ನೊಣಗಳೇನಿರುತ್ತೆ ಅವಕ್ಕೋಸ್ಕರ ಈ ಲಿಕ್ವಿಡ್ನ ತಯಾರು ಮಾಡ್ತಾ ಇರೋದು. ಈ ಟಿಪ್ ಮಾತ್ರ ನಿಮಗೆ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಎಲ್ಲ ಕಲ್ಕೊಂಡ್ಮೇಲೆ ನೀವು ಇದಕ್ಕೆ ಒಂದಿಷ್ಟು ಹತ್ತಿಗಳನ್ನ ತಗೊಳ್ಳಿ. ಕಾಟನ್ಗಳನ್ನ ತಗೊಂಡ್ಮೇಲೆ ಸ್ವಲ್ಪ ನೆನೆ ಹಾಕ್ಕೊಳ್ಳಿ. ಒಂದು ಎರಡೇ ಎರಡು ನಿಮಿಷ ಸಾಕು. ಚೆನ್ನಾಗಿ ನೆನೆದ ಮೇಲೆ ಮನೆಯಲ್ಲಿರುವಂಥ ಹುಳಗಳು ಎಲ್ಲಿ ಹೆಚ್ಚಿರುತ್ತೆ ಅಂದರೆ ಕಿಚನಲ್ಲಿ, ಬಾತ್ರೂಮಲ್ಲಿ ಅಥವಾ ನಿಮ್ಮ ಬೆಡ್ರೂಮ್ನಲ್ಲಿದ್ರೂ ಪರವಾಗಿಲ್ಲ. ಈ ಹತ್ತಿನ ಸ್ವಲ್ಪ ಸ್ವಲ್ಪ ನೀರನ್ನ ಹಿಂಡ್ಕೊಂಡ್ಬಿಟ್ಟು ಮೂಲೆ ಮೂಲೆಗಳಲ್ಲಿ ನಿಮಗೆ ಎಲ್ಲಿ ಜಾಸ್ತಿ ಹುಳುಗಳು ಬರುತ್ತೆ ಅನ್ನೋ ಜಾಗ ಇರುತ್ತೋ ಆ ಜಾಗದಲ್ಲಿ ಈ ಸಣ್ಣ ಸಣ್ಣ ಹುಳುಗಳು ಬರೋ ಜಾಗದಲ್ಲಿ ಇಟ್ಬಿಡಿ ಸಾಕು. ಗ್ಯಾಸ್ ಸ್ಟವ್ ಕೆಳಗಡೆ ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಕಿಟಕಿಯ ಭಾಗದಲ್ಲಿ ಹುಳುಗಳು ಜಾಸ್ತಿ ಬರ್ತವೆ ಅಂತಲ್ಲಿ ಇಟ್ಬಿಡಿ. ನೆಕ್ಸ್ಟು ಅದೇ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಮನೆಯಲ್ಲಿರುವಂತಹ ಒಂದು ಕಾಟನ್ನ ತಗೊಳ್ಳಿ. ಸೊ ಕಾಟನ್ನ ತಗೊಂಡು ಅದರಲ್ಲಿ ಡಿಪ್ ಮಾಡಿ ಚೆನ್ನಾಗಿ ಅಂದರೆ ಚೆನ್ನಾಗಿ ಗಟ್ಟಿ ಹಿಂಡ್ಕೊಳ್ಳಿ. ಇದು ಕೂಡ ಅಷ್ಟೇ, ನಾವು ಮನೆಯಲ್ಲಿ ಯೂಸ್ ಮಾಡುವಂತಹ ಗ್ಲಾಸ್ಗಳೇನಿರುತ್ತೆ, ಟಿ ವಿ ಯೂನಿಟ್ ಗ್ಲಾಸ್ ಇರ್ಬೋದು ಅಥವಾ ಮಿರರ್ ಗ್ಲಾಸ್ ಆಗಿರ್ಬೋದು, ಮನೆಯಲ್ಲಿ ಯಾವ ಗ್ಲಾಸಸ್ ಇರುತ್ತೆ, ಸೊ ಇವನ್ನ ನಾವು ಚಶ್ಮಾ ಯೂಸ್ ಮಾಡ್ತಾ ಇದ್ರೂ ಕೂಡ ಈ ಲಿಕ್ವಿಡ್ನ ನಾವೇನು ತಯಾರಿಸಿದ್ವಲ್ಲ, ಸೊ ಅದನ್ನು ಗಟ್ಟಿಯಾಗಿ ಹಿಂಡ್ಕೊಂಡ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಹಿಂಡ್ಕೊಂಡ್ಬಿಟ್ಟು ಒರೆಸ್ಕೊಂಡ್ಬಿಟ್ರೆ ಸಾಕು, ಶೈನಿಂಗ್ ಕೂಡ ಬರುತ್ತೆ. ಹಾಗೆ ಯಾವುದೇ ಮನೆಯಲ್ಲಿ ಕೂಡ ನೊಣಗಳಿರೋದಿಲ್ಲ. ಈ ಟಿಪ್ನ ಮಾತ್ರ ನೀವು ಮರಿಬೇಡಿ, ತುಂಬ ಗಟ್ಟಿಯಾಗಿ ಹಿಂಡ್ಕೊಳ್ಳಿ. ಹಾಗೆ ವುಡ್ ವರ್ಕ್ನ ನೀವು ಮಾಡಿಸಿರ್ತೀರಾ, ಪ್ರತಿಯೊಬ್ಬರು ಮನೆಯಲ್ಲಿ ಕೂಡ ವುಡ್ ವರ್ಕ್ ಮಾಡಿಸಿರ್ತಾರೆ. ವುಡ್ ವರ್ಕ್ ಮಾಡಿಸಿದಾಗ ಏನಂತ ಹೇಳ್ತಾರೆ ಗೊತ್ತಾ, ನೀರನ್ನು ಮುಟ್ಟಿಸ್ಬಾರ್ದು ಅಂತ ಹೇಳ್ತಾರೆ. ಬಟ್ ನಾವು ಇಲ್ಲಿ ನಾವು ಏನು ಲಿಕ್ವಿಡ್ನ ಟ್ರೈ ಮಾಡಿದ್ವಲ್ವ, ಸೊ ಆ ಲಿಕ್ವಿಡ್ನ ತೊಗೊಂಡು ಗಟ್ಟಿಯಾಗಿ ಹಿಂಡ್ಕೊಂಡ್ಬಿಟ್ಟು ಒರೆಸ್ಕೊಂಡ್ಬಿಟ್ರೆ ವುಡ್ ವರ್ಕಿಗೆ ಆಗುವಂಥ ಸಣ್ಣ ಸಣ್ಣ ಹುಳುಗಳು ಆಗೋದಿಲ್ಲ.
ಸೊ ಹಾಗೆ ನೆಕ್ಸ್ಟ್ ಟಿಪ್ಪು ಬಂದುಬಿಟ್ಟು, ನಾವು ಆವಾಗ ಏನು ಲಿಕ್ವಿಡ್ನ ಮಾಡ್ಕೊಂಡಿದ್ವಲ್ವ, ಸೊ ಆ ಲಿಕ್ವಿಡ್ನ ನಾನು ಒಂದು ಕಂಟೈನರ್ನಲ್ಲಿ ಹಾಕೋತಾ ಇದ್ದೀನಿ ಅಥವಾ ಒಂದು ಬಾಟಲ್ನಲ್ಲಿ ಹಾಕ್ಕೊಳ್ಳಿ. ನಿಮಗೆ ಸ್ಪ್ರೇ ಮಾಡುವಂಥ ಬಾಟಲ್, ಈಗ ಮನೆಯಲ್ಲಿ ಕೊಲಿನ್ ಬಾಟಲ್ ಇತ್ತು, ಸೊ ಹಾಗಾಗಿ ಸ್ಪ್ರೇ ಬಾಟಲ್ನ ತೊಗೊಂಡ ಇದ್ದೀನಿ. ಸೊ ಇದಕ್ಕೆ ಸಣ್ಣ ಸಣ್ಣ ಹುಳುಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ, ಇದಕ್ಕೆ ಇನ್ಫೆಕ್ಷನ್ಸ್ ಆಗುತ್ತೆ. ಈ ಹುಳುಗಳು ಮನೆಯಲ್ಲಿದ್ದರೆ ಕಣ್ಣು ಬೇನೆ ಬಂದು ಕೂಡ ಬರುತ್ತೆ. ಸೊ ಅದಕ್ಕಾಗಿ ನಾವೇನು ಯೂಸ್ ಮಾಡ್ತಾ ಇದ್ದೀವಿ ಸ್ಪ್ರೇನ, ಅದನ್ನು ಇದು ಕೊಡ್ಕೊಂಡ್ಬಿಟ್ರೆ ಸಾಕು ಫ್ರೆಂಡ್ಸ್, ಈ ಹುಳಗಳೆಲ್ಲ ಹೋಗ್ಬಿಡುತ್ತೆ. ಇನ್ಫೆಕ್ಷನ್ ಆಗಬಾರ್ದು, ಕಣ್ಣು ಬ್ಯಾನೆ ಬರಬಾರ್ದು ಅಂದರೆ ಈ ಲಿಕ್ವಿಡ್ನ ಮಾತ್ರ ನೀವು ಡೆಫಿನೆಟ್ಲಿ ಟ್ರೈ ಮಾಡಲೇಬೇಕು. ಮನೆಯಲ್ಲಿ ಸಣ್ಣ ಸಣ್ಣ ಹುಳುಗಳಿದ್ದರೆ ನಮಗೆ ಕಿರಿಕಿರಿ ಅನಿಸ್ಬಿಡುತ್ತೆ. ಹಾಗಿದ್ರೆ ಈ ಟಿಪ್ಸ್ನಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳೋದು ಮರಿಬೇಡಿ.